ಇದು ನಲವತ್ತೊಂದನೇ ವಾರ್ಷಿಕೋತ್ಸವ. ನಮ್ಮ ಈ ಗ್ರಾಮದ ಹಿರಿಯರು ಅಣ್ಣಮ್ಮ ದೇವಿಯ ರಥ, ಕಬ್ಬಾಳಮ್ಮ ದೇವಿ, ವೀರಭಧ್ರಸ್ವಾಮಿ ಮತ್ತು ರೇಣುಕಾಯಲ್ಲಮ್ಮ ದೇವಿ ರಥಗಳು.
ಇಲ್ಲಿಂದ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ ಜಾತ್ರೆ. ಅದೇ ಥರ ಈಗಲೂ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹರಕೆ ಕಟ್ಕೊಂಡಿರೋರೆಲ್ಲ ಬಂದು ಅಣ್ಣಮ್ಮನ್ಗೆ ಬಾಳೆಹಣ್ಣೆಲ್ಲ ಹಾಕಿ ಹರಕೆ.
ಬೆಂಗಳೂರು ಬಣ್ಣದ ನಗರಿ, ಬೆಂಗಳೂರು ಕನಸಿನ ನಗರಿ. ಬೆಂಗಳೂರಿಗೆ ವಲಸಿಗರೇ ಹೆಚ್ಚು ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಆದ್ರೆ ಇಲ್ಲಿನ ಸಂಸ್ಕೃತಿ ಎಷ್ಟೇ ಅನ್ಯರು ಬಂದರೂ ಕೂಡ ನಮ್ಮ ಸಂಸ್ಕೃತಿ ಇಂದಿಗೂ ಕೂಡ ಅತ್ಯಂತ ಗಟ್ಟಿಯಾಗಿದೆ. ನಮ್ಮ ಪೂರ್ವಜರು ಹಾಕಿಕೊಟ್ಟಂತ ಅದೇ ರಸ್ತೆಯಲ್ಲಿ ಅಥವಾ ಅದೇ ಹಾದಿಯಲ್ಲಿ ನಾವು ಮುನ್ನಡೀತಾ ಇದ್ದೇವೆ. ಅದಕ್ಕೆ ಸಾಕ್ಷಿಯೇ ಬೆಂಗಳೂರು ಸುತ್ತಮುತ್ತಲೂ ನಡೆಯುವಂತಹ ರಥೋತ್ಸವಗಳು, ಹಾಗೆಯೇ ಜಾತ್ರೆಗಳು, ಸಂತೆಗಳು ಹಾಗೂ ದೈವಿ ಕಾರ್ಯಕ್ರಮಗಳೇ ಸಾಕ್ಷಿಯಾಗಿದೆ. ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿಯ ಕೂಗಳತೆ ದೂರದಲ್ಲಿರುವಂತಹ ಹೊಸೂರ ರಸ್ತೆಯಲ್ಲಿನ ಚನ್ನಕೇಶವ ನಗರದಲ್ಲಿ ಏಕಕಾಲದಲ್ಲಿ ನಾಲ್ಕು ರಥಗಳು ನಿರ್ಮಾಣ ಆಗಿ ಈ ಒಂದು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಭಕ್ತಾದಿಗಳ ಈ ಒಂದು ನಾಲ್ಕು ರಥಗಳನ್ನ ಎಳೆದು ತರುವಂತಹ ಎಲ್ಲ ದೃಶ್ಯಗಳು ಕೂಡ ರಮಣೀಯವಾಗಿತ್ತು. ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಜಮಾವಣೆಗೊಂಡಿದ್ರು, ಸಮಾಗಮಗೊಂಡು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ನಗರ ದೇವತೆ ಅಣ್ಣಮ್ಮ, ಕಬ್ಬಾಳಮ್ಮ, ವೀರಭದ್ರೇಶ್ವರ ಮತ್ತು ಮದ್ದೂರಮ್ಮನ ರಥಗಳನ್ನು ನಿರ್ಮಾಣ ಮಾಡಿ ಅದ್ದೂರಿಯಾಗಿ ಆಯೋಜಿಸಲಾಗಿತ್ತು. ಕೇಂದ್ರ ಕಾರಾಗೃಹ ಪರಪ್ಪನ ಅಗ್ರಹಾರಕ್ಕೆ ಹೊಂದಿಕೊಂಡಿರುವಂತಹ ಈ ಚನ್ನಕೇಶವ ನಗರದ ಜಾತ್ರಾ ಮಹೋತ್ಸವದ ಆ ಎಲ್ಲ ದೃಶ್ಯಗಳನ್ನ ಡ್ರೋನ್ ಕ್ಯಾಮೆರಾದಲ್ಲೂ ಕೂಡ ಸೆರೆ ಹಿಡಿಯಲಾಗಿದೆ. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಹೌದು, ಕಣ್ಣು ಹಾಯಿಸಿದಷ್ಟು ಉದ್ದಕ್ಕೂ ಕೂಡ ಭಕ್ತ ಸಾಗರವೇ ಹರಿದು ಬಂದಿತ್ತು. ಇದು ಚನ್ನಕೇಶವ ನಗರ ಅಥವಾ ಬಸ್ ರೋಡ್ ನಲ್ಲಿ ನಡೆಯುವಂತ ಈ ಒಂದು ಊರ ಹಬ್ಬ ಅಥವಾ ಜಾತ್ರಾ ಮಹೋತ್ಸವ. ಇಲ್ಲಿನ ಗ್ರಾಮ ದೇವತೆಗಳಾದಂತಹದ್ದು ನಗರ ದೇವತೆ ಆಗಿರುವಂತಹ ಅಣ್ಣಮ್ಮ, ಕಬ್ಬಾಳಮ್ಮ, ಹಾಗೆಯೇ ಮದ್ದೂರಮ್ಮ ಮತ್ತು ವೀರಭದ್ರೇಶ್ವರ ಸ್ವಾಮಿಯ ರಥಗಳು ನಿರ್ಮಾಣವಾಗಿ ಭಕ್ತಾದಿಗಳು ಈ ಒಂದು ನಾಲ್ಕು ರಥಗಳು ಏಕಕಾಲದಲ್ಲಿ ಏಕ ರಸ್ತೆಯಲ್ಲಿ ಸಂಚರಿಸುವುದು ಆ ದೃಶ್ಯಗಳು ಕಣ್ಣಿಗೆ ರಸದೌತಣವನ್ನ ಉಂಟು ಮಾಡಿತ್ತು. ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಹಾಗೆಯೇ ಎತ್ತ ನೋಡಿದರೂ ಕೂಡ ಭಕ್ತ ಸಾಗರವೇ ಹರಿದು ಬಂದಿತ್ತು. ಈ ಭಕ್ತರ ನಡುವೆ ಎಲ್ಲರೂ ಕೂಡ ಶ್ರದ್ಧಾ ಭಕ್ತಿಗಳಿಂದ ಬಾಳೆಹಣ್ಣಿಗೆ ದವನವನ್ನ ಸಿಲುಕಿಸಿ ಭಗವಂತನ ಪಾದಗಳಿಗೆ ಅರ್ಪಣೆ ಮಾಡ್ತಾರೆ. ಗೋವಿಂದ ಗೋವಿಂದ ನಾಮಸ್ಮರಣೆ ಮಾಡಿ ಈ ರಥ ಮುನ್ನಡೆಯುತ್ತದೆ. ಈ ಒಂದು ರಥೋತ್ಸವದ ಬಗ್ಗೆ ಇದರ ರೂವಾರಿಯಾಗಿರುವಂತ ಸಮಾಜ ಸೇವಕರು ಆಗಿರುವಂತ ಕೇಬಲ್ ಶ್ರೀನಿವಾಸ್ ರೆಡ್ಡಿರವರು ವಿವರಿಸಿದ್ದು ಹೀಗೆ. ಹಾಗೆ ಈ ಒಂದು ರಥೋತ್ಸವ ಅದ್ದೂರಿಯಾಗಿ ಮೂಡಿ ಬಂದಿತ್ತು. ರಥೋತ್ಸವದ ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಇಲ್ಲೇ ಹುಟ್ಟಿ ಬೆಳೆದಂತಹ ಇಲ್ಲಿನ ಸಹೋದರಿಯರು ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ಇದು ನಲವತ್ತೊಂದನೇ ವಾರ್ಷಿಕೋತ್ಸವ. ನಮ್ಮ ಈ ಗ್ರಾಮದ ಹಿರಿಯರು ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರು ಕೆಲವರು ಹಿರಿಯರು ಪ್ರಾರಂಭ ಮಾಡಿದವರು ಇವತ್ತಿಲ್ಲ. ನಲವತ್ತೊಂದು ವರ್ಷಗಳಿಂದ ಅವ್ರು ಮಾಡ್ಕೊಂಬಂದರು. ನಂತರ ನಮ್ಮ ಏನು ನಾವೆಲ್ಲ ಈ ಭಾಗದ ಮುಖಂಡರು ಅಂದರೆ ಎಲ್ಲ ನಮ್ಮ ಈ ನಮ್ಮ ಫ್ರೇ ಸ್ನೇಹಿತರು ಎಲ್ಲರೂ ಸೇರಿ ನಾವು ಈ ಭಾಗದ ಮುಖಂಡರು ಯುವಕರು ಎಲ್ಲ ಸೇರಿ ನಮ್ಗೆ ಬಿಟ್ಕೊಟ್ರು. ಅವರು ಹಿರಿಯರು ಬಿಟ್ಕೊಟ್ಟ ಮೇಲೆ ಹತ್ತು ವರ್ಷದಿಂದ ಸುಮಾರು ಹತ್ತು ವರ್ಷದಿಂದ ನಾವು ಇನ್ನಷ್ಟು ಮೆರುಗು ಬರೋಂಗೆ ಈ ಜಾತ್ರೆಗೆ ಇನ್ನಷ್ಟು ಮೆರುಗು ಬರೋಂಗೆ ಸ್ವಲ್ಪ ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಲವತ್ತೊಂದು ವರ್ಷಗಳಿಂದ ನಡೀತಾ ಇದೆ. ಆ ದೇವರ ಕೃಪೆಯಿಂದ ಇವತ್ತು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಸಾಕ್ಷಿಯಾಗಿದ್ದಾರೆ. ಭಕ್ತಾದಿಗಳು ಎಲ್ಲರೂ ಬಂದು ಸೇರಿ ಈ ಸುತ್ತಮುತ್ತ ಹಳ್ಳಿಗಳಲ್ಲಿ ಹಳ್ಳಿಗಳಿಗೆ ಎಲ್ಲ ಜಾಗಕ್ಕೂ ಇದು ಸುಮಾರು ಫೇಮಸ್ ಆಗಿದೆ. ಅಣ್ಣಮ್ಮ ದೇವಿಯ ರಥ, ಕಬ್ಬಾಳಮ್ಮ ದೇವಿ, ವೀರಭಧ್ರಸ್ವಾಮಿ ಮತ್ತು ಈ ರೇಣುಕಾಯಲ್ಲಮ್ಮ ದೇವಿ ರಥಗಳು. ಇದು ಮುಖ್ಯವಾಗಿ ಈ ಒಂದು ಏನು ಮದ್ದೂರಮ್ಮ ಮದ್ದೂರಮ್ಮ ಜಾತ್ರೆ ಅಂತ ನಾವು ಕರಿತಾ ಇದ್ದೀವಿ. ಆವತ್ತಿನಿಂದ ನಲವತ್ತು ವರ್ಷಗಳಿಂದ ಮದ್ದೂರಮ್ಮ ಜಾತ್ರೆ ಅಂತ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದರ ಆದ ನಂತರ ಈ ನಡುವೆ ಒಂದು ಐದು ವರ್ಷಗಳಿಂದ ನಾವು ಈ ತೇರು ಏನು ಅಣ್ಣಮ್ಮ ದೇವಿ, ಕಬ್ಬಾಳಮ್ಮ ದೇವಿ, ವೀರಭದ್ರಸ್ವಾಮಿ ಹಾಗೂ ರೇಣುಕಾಯಲ್ಲಮ್ಮ ದೇವಿಯ ನಾಲ್ಕು ರಥಗಳು ಇವತ್ತು ಮಧ್ಯಾಹ್ನ ಬಂದಿದೆ. ಇವತ್ತು ಇದೇ ದಿನ ಸಂಜೆ ಅಂದರೆ ರಾತ್ರಿಗೆ ಮೂವತ್ತು ಪಲ್ಲಕ್ಕಿಗಳು ಹಾಗೂ ಈ karnataka ದ ಸುಪ್ರಸಿದ್ಧ ಏನು ಕರಗ ಕರಗ ಮಹೋತ್ಸವ, ಸುಪ್ರಸಿದ್ಧ ಧರ್ಮರಾಯ ಸ್ವಾಮಿ ಕರಗ ಅದು.
ಆರು ದಿನಗಳ ಕಾಲ ನಡೆಯುವಂತಹ ಈ ಒಂದು ರಥೋತ್ಸವ ಪ್ರತಿನಿತ್ಯವೂ ಕೂಡ ವಿಶೇಷವಾದಂತಹ ಪೂಜೆಗಳು, ಲೋಕ ಕಲ್ಯಾಣಕ್ಕಾಗಿ ಹೋಮ ಹವನಗಳು, ಹಾಗೆಯೇ ಬೆಂಗಳೂರಿಗೆ ವಿಶ್ವವಿಖ್ಯಾತಿಯನ್ನ ಧಾರ್ಮಿಕ ಆಚರಣೆಯಲ್ಲಿ ತಂದುಕೊಟ್ಟಂತದ್ದು ಬೆಂಗಳೂರಿನಲ್ಲಿ ನಡೆಯುವಂತಹ ಶ್ರೀ ದ್ರೌಪದಮ್ಮನ ಕರಗ ಮಹೋತ್ಸವ. ಇಲ್ಲಿ ಕರಗವೂ ಕೂಡ ನಡೆಯುತ್ತೆ. ಈಗಾಗಲೇ ಹಸಿ ಕರಗ ನಡೆದಿದೆ. ಇಂದು ರಥೋತ್ಸವದಂದು ಇಂದು ಹೂವಿನ ಕರಗ ಕೂಡ ನಡೆಯಲಿದೆ. ಈ ಸಂದರ್ಭದಲ್ಲಿ ಮತ್ತಷ್ಟು ಭಕ್ತರು ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಇಲ್ಲಿಂದ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ ಜಾತ್ರೆ. ಅದೇ ಥರ ಈಗಲೂ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ದೇಶಕ್ಕೆ ಮೋದಿ ಯಾವ ಥರನೋ ಅದಕ್ಕೆ ಈ ಚನ್ನಕೇಶವ ನಗರಕ್ಕೆ ಒಂದು ನಾಯಕತ್ವ ಅನ್ನೋದು ಬೇಕು. ಆ ನಾಯಕತ್ವದ ಹಿಂದೆ ನಾವೆಲ್ಲ ಇದ್ದೀವಿ. ಆ ನಾಯಕತ್ವ ನಮ್ಮ ಶ್ರೀನಿವಾಸ ರೆಡ್ಡಿ ಅವರು, ಅವ್ರ ಹಿಂದೆ ನಾವೆಲ್ಲ ನಿಂತ್ಕೊಂಡು ನಡ್ಸ್ಕೊಂಡು ಬರ್ತಾ ಇದ್ದೀವಿ.
ನಡೀತಾ ಇದೆ. ವರ್ಷಕ್ಕೆ ಒಂದ್ಸರಿ ನಡೆಯುತ್ತೆ. ಮೂರ್ ದೇವರು ಬರುತ್ತೆ, ಮಧುರಮ್ಮ, ಕಬ್ಬಾಳಮ್ಮ, ಮೈನ್ ಅಣ್ಣಮ್ಮ ಬರುತ್ತೆ. ಅಣ್ಣಮ್ಮಂದು ತೇರ್ ಕಟ್ತಾರೆ. ಹರಕೆ ಕಟ್ಕೊಂಡಿರೋರೆಲ್ಲ ಬಂದು ಅಣ್ಣಮ್ಮನ್ಗೆ ಬಾಳೆಹಣ್ಣೆಲ್ಲ ಹಾಕಿ ಹರಕೆ ತರ್ಪಿಸಿ ಹೋಗ್ತಾರೆ. ಮೂರ್ ದಿವಸ ಅದ್ದೂರಿಯಾಗಿ ಚನ್ನಕೇಶವ ನಗರದಲ್ಲಿ ಜಾತ್ರೆ ನಡೆಯುತ್ತೆ. ನಾವು ಇಲ್ಲೇ ಇರೋದು. ನಾವು ಇದು ಇಪ್ಪತ್ತು ವರ್ಷದಿಂದ ನಾವು ಜಾತ್ರೆ.
ಆರಾಮ? ನಿನ್ನೆ ಹುಡುಕ್ತಾ ಇದ್ದು. ಅಲ್ಲಿ ಊಟ ಆಯ್ತಾ?
ಇದೆಲ್ಲ ಆದ್ಮೇಲೆ ಸಾಯಂಕಾಲ ಏಳು ಗಂಟೆ ಮೇಲೆ ಎಲ್ಲ ಪಲ್ಲಕ್ಕಿ ಬರುತ್ತೆ. ಇಪ್ಪತ್ತರಿಂದ ಇಪ್ಪತ್ತೈದು ಪಲ್ಲಕ್ಕಿಗಳು ಬರುತ್ತೆ. ಇದೇ ಸರ್ಕಲ್ ಅಲ್ಲಿ ಎಲ್ಲ ಪಲ್ಲಕ್ಕಿ ಬಂದು ಆಮೇಲೆ ಹನ್ನೆರಡು ಗಂಟೆ ಮೇಲೆ ಕರ್ಗ ಸ್ಟಾರ್ಟ್ ಆಗುತ್ತೆ. ಕರ್ಗ ಬಂದು ಅಲ್ಲಿ ಬೆಂಕಿ ಎಲ್ಲ ತುಳಿದು ಎಲ್ಲ ಎಲ್ಲರ ಮನೆ ಮನೆ ರೋಡ್ಗೂ ಹೋಗಿ ಬರುತ್ತೆ. ಅದಾದ್ಮೇಲೆ ಅಲ್ಲಿ ಬೆಂಕಿ ತುಳಿದು ಸೀದಾ ದೇವಸ್ಥಾನಕ್ಕೆ ಹೋಗುತ್ತೆ.
ಇವತ್ತು ಎಷ್ಟು ತೇರ್ ಬಂದಿದಾವೆ?
ಇವಾಗ ತೇರ್ ಸದ್ಯಕ್ಕೆ ಮೂರೇ ತೇರು. ಒಂದು ಜಂಗಮ ದೇವರು, ಇನ್ನೊಂದು ಕಬ್ಬಾಳಮ್ಮ, ಇನ್ನೊಂದು ಅಣ್ಣಮ್ಮ ದೇವರು. ನೈಟ್ ಮಾತ್ರ ಪಲ್ಲಕ್ಕಿ ಬರುತ್ತೆ. ಹೊಸ ರೋಡಲ್ಲಿ ಎಷ್ಟೆಷ್ಟು ದೇವಸ್ಥಾನಗಳಿದೆಯೋ ಎಲ್ಲ ದೇವಸ್ಥಾನದ ಪಲ್ಲಕ್ಕಿಗಳು ಇಲ್ಲಿ ಬರುತ್ತೆ. ಈ ಸರ್ಕಲ್ ಅಲ್ಲಿ ಬಂದು ಫುಲ್ ಸರೌಂಡ್ ಆಗುತ್ತೆ. ಫುಲ್ ಬೆಳಗ್ಗೆವರೆಗೂ ಪಲ್ಲಕ್ಕಿ ಇದ್ದು ಇದೇ ಒಂದನೇ ಕ್ರಾಸಿಂದ ಫುಲ್ ಫೋರ್ತ್ನೇ ಫೋರ್ತ್ ಕ್ರಾಸ್ವರೆಗೂ ಹೋಗುತ್ತೆ.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಇದೇ ಊರು. ನಾವು ಹುಟ್ದಾಗಿಂದ ನನಗೆ ಇವಾಗ ಮೂವತ್ತು ವರ್ಷ, ನಾವು ಹತ್ತತ್ರ ಇಪ್ಪತ್ತು ವರ್ಷದಿಂದ ನಮ್ಗೆ ನೆನಪಿದ್ದಾಗ ನಾವು ನೋಡ್ತಾನೆ ಇದೀವಿ.
ಹಾ,
ಸೊ ಇದು ತೇರು ಎಳೆಯೋದು, ಆಮೇಲೆ ಪಲ್ಲಕ್ಕಿ, ಅದಾದ್ಮೇಲೆ ಕರ್ಗ, ಬೆಂಕಿ ತುಳಿಯೋದು, ಅಲ್ಲಿಗೆ ಮುಗಿಯುತ್ತೆ ಜಾತ್ರೆ.
ವರ್ಷ ವರ್ಷನೂ ಇಷ್ಟೇ ಜನ ಬರ್ತಾರೆ, ಇನ್ನೂ ಜಾಸ್ತಿ ಬರ್ತಾರೆ?
ಬರ್ತಾ ಬರ್ತಾ ಜನ ಜಾಸ್ತಿನೇ ಆಗ್ತಾ ಇದ್ದಾರೆ. ಮುಂಚೆ ಎಲ್ಲ ಅಷ್ಟಿರ್ಲಿಲ್ಲ, ಇವಾಗ ಬರ್ತಾ ಬರ್ತಾ ತುಂಬಾ ಜನ ಕ್ರೌಡ್ ಇದೆ. ನಮ್ಗೆ ಇಲ್ಲಿಂದ ನಾವು ಎಂಡಿಗೆ ಹೋಗಕ್ಕೆ ಮಿನಿಮಮ್ ಅಂದ್ರೆ ಟೂ ಅವರ್ಸ್ ಬೇಕು.
ಹರಕೆ ಹೊತ್ಕೊಂಡ್ರೆಲ್ಲ ಒಳ್ಳೇದಾಗತ್ತಂತೆ.
ಅದೇ ನಾವು ಮನ್ಸಲ್ಲಿ ಏನಾದ್ರು ನೆನ್ಸ್ಕೊಂಡು ಮೇಲಿರೋ ಕಳ್ಶಕ್ಕೆ ಆ ಬಾಳೆಹಣ್ಣು ಅದು ಟಚ್ ಆದ್ರೆ ನಾವು ಮನ್ಸಲ್ಲಿ ಏನ್ ಅನ್ಕೊಂಡಿದೀವೋ ಅದಾಗತ್ತೆ ಅಂತ ಒಂದ್ ನಂಬಿಕೆ. ಮಾಡೋರು ಮಾಡ್ತಾರೆ, ಒಬ್ಬೊಬ್ರದ್ದು ಬೀಳುತ್ತೆ, ಒಬ್ಬೊಬ್ರದ್ದು ಟ್ರೈ ಮಾಡ್ತಾ ಇದ್ದಾರೆ ಅಷ್ಟೇ.
ಒಟ್ನಲ್ಲಿ ಚನ್ನಕೇಶವ ನಗರದಲ್ಲಿ ಆಯೋಜನೆಗೊಂಡಿದ್ದಂತಹ ಜಾತ್ರಾ ಮಹೋತ್ಸವಕ್ಕೆ ಭಕ್ತ ಸಾಗರವೇ ಹರಿದು ಬಂದಿತ್ತು. ಆರು ದಿನಗಳ ಕಾಲ ವಿಶೇಷವಾಗಿ ಇಲ್ಲಿನ ಗ್ರಾಮ ದೇವತೆಗಳಿಗೆ, ನಗರ ದೇವತೆ ಅಣ್ಣಮ್ಮನಿಗೆ, ಎಲ್ಲ ದೇವತೆಗಳಿಗೂ ಕೂಡ ವಿಶೇಷವಾದಂತಹ ಪೂಜೆಗಳನ್ನು ಸಲ್ಲಿಸಿ ಆ ಭಗವಂತನ ಕೃಪೆಗೆ ಎಲ್ಲ ಭಕ್ತರು ಕೂಡ ಪಾತ್ರರಾಗಿದ್ದರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.